ಸರ್, ಈ IPOs ಬಂದು ಲೈನ್ ಅಪ್ಪು ಮುಂಚೆ ಇದ್ದಿದ್ಕಿಂತ ಈಗ ಜಾಸ್ತಿ ಇದೆ ಅನ್ನೋ ತರ ಒಂದು ಫೀಲ್ ಇದೆ. ಮಾರ್ಕೆಟ್ ಒಂದ್ ಸೈಡ್ ಬೀಳ್ತಾ ಇದೆ, ನಾವು ಅಪ್ಸ್ ಅಂಡ್ ಡೌನ್ಸ್ ನ ಮಾರ್ಕೆಟ್ ಅಲ್ಲಿ ನೋಡ್ತಾನೆ ಇದೀವಿ. ಆದ್ರೆ IPOs ಕಡಿಮೆ ಆಗೋ ತರ ಯಾವ, ಫಾರ್ ಎಕ್ಸಾಂಪಲ್ ಲೆನ್ಸ್ ಕಾರ್ಟ್ $1 ಬಿಲಿಯನ್ಗೆ IPO ತಗೊಳ್ಳೋದಾಗಿ ಹೇಳಿದ್ರು.
lens ಕಾರ್ಟು, ಲಲಿತಾ.
ಲೆನ್ಸ್ ಕಾರ್ಟ್ ಬಗ್ಗೆ ನಿಮ್ಮ ಒಪಿನಿಯನ್?
ಲೆನ್ಸ್ ಕಾರ್ಟು ಕೆಂಬರ್ಲಿ ಪಾರ್ಕ್ ಅಂತ ಒರಿಜಿನ್ಸ್ ಅಂತ ಒಂದು ಬುಕ್ ಇದೆ, ಒಂದು ಆಡಮ್ ಗ್ರ್ಯಾಂಟ್ದು. ಅದರಲ್ಲಿ ವಾಟರ್ನಲ್ಲಿ ಒಂದು ನಾಲ್ಕೈದು ಸ್ಟೂಡೆಂಟ್ಸು ಕರೆದು ಈ ಐಡಿಯಾನ ಅವರು ಕೊಡ್ತಾರೆ. ಇದು ಒಂದು high margin product, extremely high margin product. ಇದನ್ನು ಚೈನಾದಲ್ಲಿ ಫ್ಯಾಕ್ಟ್ರಿ ಹಾಕಿ ಅಲ್ಲಿ ಮಾಡಿಕೊಂಡು ತೊಗೊಂಡು ಬರ್ತಾರೆ. ಲೆನ್ಸ್ ಕಾರ್ಟು ಆ ಥರ ಹೊರದೇಶದಲ್ಲಿ ತುಂಬ ಫ್ಯಾಕ್ಟ್ರೀಸ್ ಇದೆ. ಅಷ್ಟು ಆನ್ಲೈನಲ್ಲಿ ಈಸಿಯಾಗಿ ಮಾರ್ಬೋದು, ಮಾರಿಬಿಟ್ರು. ಈಗ ರಾಧಾಕೃಷ್ಣ ರೋಡಲ್ಲೇ ಎರಡು ಅಂಗಡಿ ಇದೆ. ಅವರು ಅಂಗಡಿನಲ್ಲೂ ಹಾಕಿ ಮಾರ್ತಾರೆ. ಪ್ರೈಸ್ನ ಡಿಸ್ಕೌಂಟ್ ಮಾಡಿ ಮಾರ್ಕೆಟ್ ಶೇರ್ನ ಗೇನ್ ಮಾಡಿದ್ದಾರೆ. ಈಗ ಹಾಕಿರೋಂಥ ಈಕ್ವಿಟಿಗೆ ಯಾವ ಮಾರ್ಕೆಟ್ ಶೇರ್ ಬರುತ್ತೆ ಅಂತ ಕಾದಿದ್ದು ನೋಡಬೇಕು. ಇದರಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಿದೆ ಅಂತಂದರೆ, ಐಟರ್ನ್ I plus ಅಂತ ಒಂದು ಬ್ರ್ಯಾಂಡು ಇವ್ರಿಗೆ ಮುಂಚೆಯಿಂದನೇ ಇದೆ. ನಿಧಾನವಾಗಿ ಅದನ್ನು ಇಳಿಸ್ತಾನೇ ಇದ್ದಾರೆ. ಈ ಟಾಟಾ ಫ್ಯಾಮಿಲಿ ಹೇಗೆ ಅಂದರೆ, ಒಂದು ಬೋವಾ ಕನ್ಸ್ಟ್ರಕ್ಟರ್ ಅಂತ ಒಂದು ಹಾವಿದೆ, ಪೈಥಾನ್ ಥರ ಅದು.
ಬೆಟ್ಟ.
ನುಂಗಲ್ಲ, ಅದು ಹಂಗೆ ಬಾಡಿನ ಸುತ್ತಿ ಎಳೆದು ಅದನ್ನು ಖಾಲಿ ಮಾಡಿಬಿಡುತ್ತೆ. ಸಿನ್ಸ್ ಅವ್ರ ಹತ್ರ ಲಿಕ್ವಿಡಿಟಿನೂ ಜಾಸ್ತಿ ಇದೆ, ದುಡ್ಡು ಜಾಸ್ತಿ ಇದೆ, ಡೈರೆಕ್ಟ್ ಲೈನ್ನ ತಗೊಂಡಿರ್ತಾರಾನೆ. ಸೊ ಅವ್ನು ಏನು ಮಾಡ್ತಾನೆ ಅಂದರೆ, ಕರೆಕ್ಟಾಗಿತ್ತು ಅಂದರೆ ಒಂದು ಪ್ರೇನ ಅದು ಎನ್ಸರ್ಕಲ್ ಮಾಡಿ ಅದನ್ನು ನಿಧಾನವಾಗಿ ಸುತ್ತಿ ಸ್ಟ್ರಾಂಗುಲೇಟ್ ಮಾಡಿಬಿಡ್ತಾರೆ. ಆ ಥರ ಇದರ್ ಬ್ಯೂರೋಕ್ರಸಿನಲ್ಲಿ ಕಂಪ್ಲೀಟಾಗಿ ಬಿಟ್ಬಿಡ್ತಾರೆ, ಇಲ್ಲಾಂದರೆ ಆ ಬಿಸ್ನೆಸ್ನ ಟೈಪ್ ಮಾಡಿ ಹಿಡಿಬಿಡ್ತಾರೆ.
ಇದ್ ನೀವ್ ಹೇಳ್ತಾ ಇರೋದು
ಟಾಟಾ. ಈಗ ತನಿಷ್ ಬಂದು ಯಾವ ಬ್ರ್ಯಾಂಡಲ್ಲೂ ನಂಬರ್ 1 ಇಲ್ಲ, ಯಾವ ಮಾರ್ಕೆಟಲ್ಲೂ ನಂಬರ್ 1 ಇಲ್ಲ. ಬಟ್ ಎಲ್ಲ ಮಾರ್ಕೆಟಲ್ಲೂ ನಂಬರ್ 2, ನಂಬರ್ 3 ಹಾಗೆ ಇರ್ತಾನೆ. ಓವರ್ ಆಲ್ ಆಗಿ ಇಂಡಿಯಾ ನಂಬರ್ 1. ಪಪಾಯ ಡಿಮಾಸ್ನ ತೊಗೊಂಡ್ಬಿಟ್ಟ.
ಹೌದು.
ತೊಗೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಕ್ಯಾರೆಟ್ ಲೈನ್ನ ತೊಗೊಂಡ್ಬಿಟ್ರು. ಇವು ಕೇಳಿದ್ರೆ ಸಡನ್ ಆಗಿ ನಾವು ಬ್ಯಾಗ್ನ ಮಾರ್ತಾ ಇದ್ದೀವಿ ಅಂತಾರೆ, ಸೀರೆ ಮಾರ್ತಾ ಇದ್ದೀವಿ ಅಂತಾರೆ. ಈ ಥರ ಡಿಸ್ಆರ್ಗನೈಸ್ ಮಾರ್ಕೆಟಲ್ಲೆಲ್ಲ ಇದ್ದಾರೆ. ನಿಯೋಲ್ ಟಾಟಾನೇ ವೈಸ್ ಚೇರ್ಮನ್ ಆ ಕಂಪನಿಗೆ. ಯಾವತ್ತೂ ಅವ್ರ ಅಟೆನ್ಷನ್ ಲೆನ್ಸ್ ಕಾರ್ಟ್ಕ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ.
ಸರ್, ಅದೇ ತರ ನೀವೀಗ ಟಾಟಾ ಬಗ್ಗೆ ಹೇಳಿದ್ರಿಂದ ಈ ಪ್ರಶ್ನೆ. ಬಿಗ್ ಬಾಸ್ಕೆಟ್ ನೋಡಿದ್ರಿ ಅಂದ್ರೆ 10 ಮಿನಿಟ್ಸ್ ಡೆಲಿವರಿ ಲಾಂಚ್ ಮಾಡ್ತೀವಿ, ಮಾರ್ಚ್ 2026 ಒಳಗೆ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನೀವ್ ಹೇಳಿದಂತ ಅದೇ ಸ್ಟ್ರಾಟಜಿನ ಸ್ವಿಗ್ಗಿ, ಝೊಮ್ಯಾಟೋದಲ್ಲಿ ಟಾಟಾ ತಗೊಂಡ್ ಬರೋದಕ್ಕೆ ಬಿಗ್ ಬ್ಯಾಸ್ಕೆಟ್ ನ ಇಟ್ಕೊಂಡು
ಇಲ್ಲಿವರೆಗೂ ಒಬ್ಬ ಎಕ್ಸಿಕ್ಯೂಟಿವೇ ಮಾತಾಡಿರೋದು. ನಾನು ತಿರ್ಗಾ ಅದನ್ನೇ ಹೇಳ್ತೀನಿ, ಸುಮ್ಮನೆ ಅವರನ್ನು ಉಪಯೋಗಿಸಿದ್ದಾರೆ. ಈಗ ನೆಕ್ಸ್ಟ್ ಏನು ಮಾಡ್ತಾನೆ ಅಂದರೆ, ಸ್ಟಾರ್ ಬಕ್ಸ್ ಜೊತೆ ಟೈಅಪ್ ಮಾಡ್ಕೋತಾನೆ. ಅದಾದಮೇಲೆ ಈ ರೆಸ್ಟೋರೆಂಟ್ ಜೊತೆ ಟೈಅಪ್ ಮಾಡ್ಕೋತಾನೆ. ಯಾವುದ್ರ ಜೊತೆ? ತಾಜ್ ಜೊತೆ. ಅದಾದಮೇಲೆ ಟಾಟಾ ಕನ್ಸ್ಯೂಮರ್ ಜೊತೆ ಟೈಅಪ್ ಮಾಡ್ಕೋತಾರೆ.
ಈಗ ITC ಸ್ವಿಗ್ಗಿನಲ್ಲಿ ಮಾಡ್ತಾ ಇರೋ ತರ.
ಅದೇನೆ. ಅದೇ ಥರ ಆಮೇಲೆ ಕ್ಲೌಡ್ ಕಿಚನ್ ಅಂತಾರೆ. ಈಗ ITC ಸ್ವಿಗ್ಗಿನಲ್ಲೂ ಝೊಮ್ಯಾಟೊನಲ್ಲೂ ಮಾಡ್ತಾ ಇದೆ ಅಲ್ವಾ?
ಅದನ್ನೇ ಬಿಗ್ ಬ್ಯಾಸ್ಕೆಟಲ್ಲಿ ಮಾಡೋದಕ್ಕೆ ಶುರು ಮಾಡ್ತಾನೆ.
ಆದ್ರೆ ಅದು ಒಂಥರ ಚೆನ್ನಾಗಿದೆ ಸರ್. ಆಕ್ಚುಲಿ ಏನಂದ್ರೆ, ನಾನು ITCನಲ್ಲಿ ಮಾರುವಂತ ಒಂದು ಚಿಕನ್ ಗ್ರೇವಿ ತಿನ್ಬೇಕು ಅಂತ ಅನ್ಕೊಂಡ್ರೆ, ನಾನು ITCನಲ್ಲಿ ಹೋಗಿ ಕೂತ್ಕೊಂಡು ತಿನ್ನೋದು ಬೇರೆ. ಅದರಲ್ಲೇ ಹಾಫ್ ಬೌಲ್ ₹400 ಅಂತ ಕೊಟ್ಬಿಡ್ತಾನೆ. ಸೊ ಸ್ಟಾರ್ ಹೋಟೆಲ್ದು ಫುಡ್ ಹೇಗಿರುತ್ತೆ ಟೇಸ್ಟ್ ಮಾಡೋದಕ್ಕೆ ಆಗ್ತಾ ಇದೆ.
ಅದೇನಾಗುತ್ತೆ ಅಂದರೆ ಹೋಗ್ತಾ ಹೋಗ್ತಾ ರೇಟ್ ಕಡಿಮೆ ಆಗುತ್ತೆ. ಯಾಕಂದರೆ ಇಬ್ಬರೂ ಹೆಂಗಂದರೆ ಫಾರ್ಮ್ ಟು ಫ್ಲೋರ್ಗಿದ್ದಾರೆ. ಸೊ ಅವನು ಗೋಧಿನ ತಗೊಂಡು ಅನ್ನಪೂರ್ಣ ಅಂತ ಫ್ಲೋರ್ನ ರೆಡಿ ಮಾಡಿ ಎಲ್ಲನೂ ಅವನು ಸೋರ್ಸ್ ಮಾಡಿ ಅವನೇ ಕಿಚನಲ್ಲಿ ಹಾಕಿ ಮಾರ್ತಾನೆ. ಹೌದಾ? ಅವ್ನು ಯಾವಾಗ ಬೇಕಾದ್ರೂ ಪ್ರೈಸ್ನ ಅನ್ಕೊಂಡ್ರೆ ಅಂದರೆ ಡ್ರಾಪ್ ಮಾಡಿಬಿಡ್ತಾನೆ. ಅದೇ ಥರ ಇವರಿಗೆ ಟಾಟಾ ಕೆಮಿಕಲ್ಸ್ ಮೂಲಕ ಇದಿದೆ, ಫಾರ್ಮಾ ಟಚ್ ಇದೆ. ಟಾಟಾ ಕನ್ಸ್ಯೂಮರಲ್ಲಿ ಬೇಳೆ ಇದೆಲ್ಲ ಮಾರ್ತಾ ಇದ್ದಾರೆ. ಯಾವತ್ತು ಅವನು putting it all together, sourcing it and ನಾಳೆ ಅವನು ದೊಡ್ಡ ಲೆವೆಲಲ್ಲಿ ಕ್ಲೌಡ್ ಕಿಚನ್ ಸೆಟಪ್ ಮಾಡಬೇಕು ಅಂತ ಇವನು ಅಂದ್ಕೊಂಡ್ಬಿಟ್ಟ ಅಂತ ಇಟ್ಕೊಳ್ಳಿ, ರೈತನ ಹತ್ರದಿಂದ ಎಲ್ಲ ತೊಗೊಂಡು ಬಂದು ಇಲ್ಲಿ ಇಳಿಸ್ಬಿಡ್ತಾನೆ. ಅದನ್ನೇ ITC try ಮಾಡ್ತಾ ಇದ್ದಾನೆ. ITC ಮಾಡೋದನ್ನು ಇವನು ನೋಡ್ತಾ ಇರ್ತಾನೆ. ITC ಏನಾದ್ರು ಸಕ್ಸಸ್ಫುಲ್ ಮಾಡ್ದ ಅಂದರೆ ಇವನು ಅದನ್ನು ಕಾಪಿ ಹೊಡೆದ್ಬಿಡ್ತಾನೆ.
ಓಕೆ, ಅಂದ್ರೆ ಈಗ ಸ್ಪರ್ಧೆ ಇರೋದು ಟಾಟಾಗೂ ITCಗೂನೆ.
ಬರೋದಕ್ಕೆ ಸಾಧ್ಯತೆ ಇದೆ, ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಮಾರ್ಕೆಟ್ ಆ ಡೈರೆಕ್ಷನಲ್ಲಿ ಮೂವ್ ಆಯಿತು ಅಂದರೆ ಇಬ್ಬರ ಹತ್ರನೂ ದುಡ್ಡು ತುಂಬ ಇದೆ.
ಈವನ್ ದೋ ITC Tata ಲೆವೆಲ್ಗೆ ದೊಡ್ಡದಾಗಿ ಇಲ್ಲ ಅಂದ್ರೂ.
ITC ಇದರಲ್ಲಿ ತುಂಬ ಸ್ಟ್ರಾಂಗು. ಯಾಕಂದರೆ ಅವನು ಅಗ್ರಿಕಲ್ಚರಲ್ಲಿ ಡೈರೆಕ್ಟಾಗಿ ಇನ್ವಾಲ್ವ್ ಆಗಿ ಅಗ್ರಿಕಲ್ಚರಲ್ ಎಕ್ಸ್ಪೋರ್ಟ್ಸ್ನ ದೊಡ್ಡದಾಗಿ ಮಾಡ್ತಾ ಇದ್ದಾರೆ, ಟೊಬ್ಯಾಕೊ ಎಕ್ಸ್ಪೋರ್ಟ್ಸ್ನ ಮಾಡ್ತಾ ಇದ್ದಾರೆ. ಈ ಚೌಪಾರಲ್ಲೆಲ್ಲ ಫಾರ್ಮರ್ ಲಿಂಕು ತುಂಬ ಸ್ಟ್ರಾಂಗ್ ಆಗಿದೆ. So he is extremely strong in this. Tata ಎರಡು ಕಂಪನಿನ ಯೂಸ್ ಮಾಡಬೇಕು. ಒಂದು ಟಾಟಾ ಕನ್ಸ್ಯೂಮರ್, ಇನ್ನೊಂದು ಟಾಟಾ ಕೆಮಿಕಲ್ ರ್ಯಾಲಿಸ್. ಟಾಟಾ ಕೆಮಿಕಲ್ಲು ರ್ಯಾಲಿನೂ ಒಂದೇ ಕಂಪನಿ, ಒಂದು ಮೇಯ್ನು ಒಂದು ಸಬ್ಸಿಡ್ರಿ. ಅದರಿಂದ ಕೆಲವು ಪ್ರಾಡಕ್ಟ್ಸ್ನ ಟಾಟಾ ಕನ್ಸ್ಯೂಮರ್ಗೆ ಬದಲಾಯಿಸಿದ್ದಾನೆ ಇವರು. ಈ ಮೂರು ಕಂಪನಿ ಪ್ಲಸ್ ತಾಜ್. ಇವನು ಹಂಗಿಲ್ಲ, ಇವ್ರಿಗೆಲ್ಲ ಒಂದೇ ಕಂಪನಿ. ಈ ಜಾಗದಲ್ಲಿ ನೋಡಿದ್ರಿ ಅಂದರೆ ಇಬ್ಬರೂ ಒಂದೇನೆ.
ಓಕೆ ಸರ್, ಈ ರೇರ್ ಅರ್ತ್ ಮ್ಯಾಗ್ನೆಟ್ ಪ್ರಾಬ್ಲಮ್ ತುಂಬಾ ಹೋಗ್ತಾ ಇದೆ. ಇದು ಟ್ರಂಪ್ ನಾನು ಟ್ಯಾರಿಫ್ ಹಾಕ್ತೀನಿ, ಟ್ಯಾಕ್ಸ್ ಹಾಕ್ತೀನಿ ಅಂದಾಗ, ಚೈನಾ ಯಾರಿಗೂ ನಾನು ಮ್ಯಾಗ್ನೆಟ್ ಕೊಡಲ್ಲ ಅಂತಂದ್ರು. ಈಗ ಟ್ರಂಪ್ ಅವರು ಹೋಗಿ ಮೀಟ್ ಮಾಡ್ಬಿಟ್ರು, ಏನು ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಎಲ್ಲ ಇಲ್ಲ ಅಂತಲ್ಲ, ಒಂದು ಟ್ರೇಡ್ ಫೇಮ್ ಟ್ಯಾಕ್ಸ್ ಅಂತ ಅವ್ರು ಮಾತಾಡ್ತಾ ಇದ್ದಾರೆ. ತಿರ್ಗಾ ಇವತ್ತು ಬೆಳಿಗ್ಗೆ ಟ್ರಂಪ್ ಏನು ಹೇಳಿದ್ದಾರೆ, 2 ವಾರದಲ್ಲಿ ಎಲ್ರಿಗೂ ನೋಟಿಸ್ ಕಳಿಸ್ತೀನಿ ಅಂತಾರೆ. ಆ ನೋಟಿಸ್ ಕಳಿಸೋರು ಇಲ್ಲಿವರೆಗೂ ತೋಳ ಬರುತ್ತೆ ತೋಳ ಬರುತ್ತೆ ಅಂತ ಹೇಳಿದ್ದಾರೆ. ಒಂದು ಅನ್ಸರ್ಟಿನಿಟಿ ಮಾರ್ಕೆಟಲ್ಲಿ ಇದ್ದೇ ಇದೆ, ಒಂದು ಸರ್ಟಿನಿಟಿ ಇಲ್ಲ. ಮಾರ್ಕೆಟಲ್ಲಿ ಲಿಕ್ವಿಡಿಟಿ ತುಂಬ ಇದೆ, ಅದರಿಂದ ಮಾರ್ಕೆಟು ಹೈ ಆಗಿದೆ.
ಓಕೆ, ಸೊ ಇದನ್ನೇ ನೀವು ಪ್ರಾಬ್ಲಮ್ ಆಗಿ ನೋಡ್ತಾ ಇದ್ದೀರಾ.
Next news, MTR food maker Okhla DHRP file ಮಾಡಿದ್ದಾರೆ. ಅವರು IPOದಲ್ಲಿ ಬರ್ತಾ ಇದ್ದಾರೆ. ಸೊ ಈ ಕಂಪನಿ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್, ಇದಕ್ಕೂ ಲೆನ್ಸ್ ಕಾರ್ಟ್ಗೂ ಚಾಕುಗೂ ಚೀಸ್ಗೂ ಇರುವಂಥ ಒಂದು ವ್ಯತ್ಯಾಸ. MTR ಅನ್ನೋದು one of Bangalore's oldest restaurant.
MTR sambar.
MTR coffee ಕುಡಿಯೋದಕ್ಕೆ, ಬರೀ ಕಾಫಿ ತೊಗೊಂಡು ಕುಡಿಯೋದಕ್ಕೆ ನಾನೆಲ್ಲ ಒನ್ ಅವರ್ ಕ್ಯೂನಲ್ಲಿ ನಿಂತಿದ್ದೀನಿ ಬರೀ ಕಾಫಿ ತೊಗೊಳ್ಳೋದಕ್ಕೆ. ಇವತ್ತೂ MTRನ ಈಗ ಅಟ್ಲೀಸ್ಟ್ ಒಂದು ನಾಲ್ಕೈದು ಕಡೆ ಓಪನ್ ಮಾಡಿದ್ದಾರೆ. ನೀವು ಮೇಯ್ನ್ ಆಫೀಸಲ್ಲಿ ಹೋಗಿ ಕೂತ್ಕೊಂಡು ಕಾಫಿ ಕುಡಿಬೇಕು, ಒಂದು ಅರ್ಧ ಗಂಟೆ ಆದರೂ ನಿಂತರಷ್ಟೇ ನೀವು ಕಾಫಿ ಚೆನ್ನೈಯಲ್ಲಿತ್ತು, ಈಗ ಮುಚ್ಚಿಬಿಟ್ಟಿದ್ದಾರೆ.
ಚೆನ್ನೈಯಲ್ಲಿದೆಯಾ ಸರ್?
ಅಲ್ಲೇನೆ ಈಗ ನಿಮ್ಮ ಗೀತಮ್ ಬಂದಿದೆ. ಇದು ಒಂದು ಬ್ರಾಂಚ್ ಆಫ್ the family. ಇನ್ನೊಂದು ಬ್ರಾಂಚ್ ಆಫ್ the ಫ್ಯಾಮಿಲಿಗೆ ಏನು ಮಾಡಿದ್ರು ಅಂದರೆ, ಅವರ ರವಾ ಇಡ್ಲಿ ಆ ಪ್ರಾಡಕ್ಟ್ ಎಲ್ಲ ಸೂಪರಾಗಿರುತ್ತೆ. ಈ ರವಾ ಇಡ್ಲಿ ಮಿಕ್ಸ್ನೆಲ್ಲ MTRL mix ಅಂತ ಹಾಕಿ ಸಪ್ರೇಟಾಗಿ ಮಾಡಿ ಮಾರ್ತಾಯಿದ್ರು. ಅಣ್ಣ ತಮ್ಮಂದ್ರಿಗೆ ಮನಸ್ತಾಪ ಬಂದಾಗ ಒಬ್ಬರಿಗೆ ರೆಸ್ಟೋರೆಂಟನ್ನು, ಇನ್ನೊಬ್ಬರಿಗೆ ಈ ಫುಡ್ಸನ್ನು ಕೊಟ್ಟರು. ಅವ್ರೇನು ಮಾಡಿದ್ರು, ಈ ಫುಡ್ ಬಿಸ್ನೆಸ್ನ ಒಂದು ನಾರ್ವಿಜನ್ ಕಂಪನಿಗೆ ಮಾರಿದ್ರು. ಇದನ್ನು ಮಾರಿ 20 ವರ್ಷಕ್ಕೂ ಮೇಲಾಯಿತು ಆರ್ಕ್ಲಾದಲ್ಲಿ. ಈ ಆರ್ಕ್ಲಾ ಬಂದು 20 ವರ್ಷದಿಂದ ಈ ಕಂಪನಿನ ಸೂಪರಾಗಿ ನಡೆಸಿ, ಇಂಡಿಯಾದಲ್ಲಿ ರವಾ ಇಡ್ಲಿ ಮಿಕ್ಸ್ ಅಂದರೆ MTR ಮಿಕ್ಸೇ. ಆ ಬ್ರದರ್ ಹತ್ರದಿಂದ ತೊಗೊಂಡಿದ್ದ ಕಂಪನಿನ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಆ್ಯಡ್ ಮಾಡಿ ಅದನ್ನು ದೊಡ್ಡ ಕಂಪನಿಯಾಗಿ ಈಗ ಮಾಡಿದ್ದಾರೆ. ಅದನ್ನು ಔಟ್ರೈಟಾಗಿ ಮಾರಬೇಕು ಅಂತ ನೋಡಿದ್ರೆ ತಗೊಳ್ಳೋದಕ್ಕೆ ಯಾರೂ ಇಲ್ಲ. ಬಟ್ ಅದನ್ನು ಅವರು ತಗೊಂಡು ಅದು ಬಹುಮಟ್ಟಿಗೆ ಬೆಳೀತು, ಒಂದು ಒಳ್ಳೆ ಬ್ರ್ಯಾಂಡ್ ಆಗಿದೆ. ಅದನ್ನು ಅವರು ITC ಅಥವಾ ಟಾಟಾ ಕನ್ಸ್ಯೂಮರ್ ತಗೋತಾರೆ ಅಂತ ಅಂದ್ಕೊಂಡ್ರು. ಅವರು ಎದುರು ನೋಡಿದಂಥ ವ್ಯಾಲ್ಯೂಯೇಷನ್ನು ತುಂಬ ಜಾಸ್ತಿ ಆಗಿದ್ದರಿಂದ ಅವರು ತಗೊಂಡಿಲ್ಲ. ಸೊ ಈಗ ಅವರು ಇದನ್ನು IPO ಹಾಕ್ತಾ ಇದ್ದಾರೆ. Because ಹಾಕಿದ ದುಡ್ಡನ್ನು ಹೊರಗಡೆ ತೆಗೆದ್ಬಿಟ್ಟು ಬರೀ ಲಾಭ ಮಾತ್ರ ಇಟ್ಕೊಂಡು ನಡ್ಸೋಣ ಅಂತ ನೋಡ್ತಾ ಇದ್ದಾರೆ. ಸೊ ಇದು ನಾನು ಯಾವಾಗಲೂ ಹೇಳೋ ಥರ ಎಲ್ಲ ಫಾರಿನ್ ಹ್ಯುಂಡಾಯಿ ಆಲ್ರೆಡಿ ಸಕ್ಸಸ್ಫುಲ್ಲಾಗಿ ಮುಗಿಸ್ಬಿಟ್ಟ, LG, ಎಲ್ಲ ಫಾರಿನ್ ಕಂಪನಿನೂ ಇಂಡಿಯನ್ ಮಾರ್ಕೆಟ್ ವ್ಯಾಲ್ಯೂಯೇಷನಲ್ಲಿ ತುಂಬ ಅಬ್ಸೀನ್ ಆಗಿದೆ, ತುಂಬ ಹೈ ಆಗಿದೆ ವ್ಯಾಲ್ಯೂಯೇಷನ್. ಈ ಬೆಲೆನಲ್ಲಿ ಕಂಪನಿನ ಲಿಸ್ಟ್ ಮಾಡಿಬಿಟ್ಟು ದುಡ್ಡನ್ನು ಹೊರದೇಶಕ್ಕೆ ತೊಗೊಂಡು ಹೋಗ್ಬಿಡೋಣ ಅನ್ನುವಂಥ ಒಂದು ಐಡಿಯಾದಲ್ಲಿ, ಸೊ ಒಂದು ಇಂಡಿಯನ್ ಹತ್ರದಿಂದ ಒಂದು ಫಾರಿನರ್ ಕಂಪನಿನ ತಗೊಂಡು ಅದನ್ನು ದೊಡ್ಡದು ಮಾಡಿ ಆ ಕಂಪನಿನಲ್ಲಿ ಒಂದು 25%ನ ಮಾರಿಬಿಟ್ಟು ಈ ದುಡ್ಡನ್ನ ಹೊರಗಡೆ ತೆಗೆದ್ಬಿಟ್ಟು ಬರೀ ಲಾಭದಲ್ಲಿ ಆ ಕಂಪನಿನ ನಡೆಸೋದೇ MTR foods.
Light ಆಗಿ ಮಾರ್ಕೆಟ್ ಏರ್ತು ಅಂದ್ರೆ ಒಳಗ್ ಬಂದು ಎಲ್ಲ ಓಕೆ, ಈ ವಾರ ನೋಡಿದ್ರೆ IPO ವಾರ ತರಾನೇ ಇದೆ ಸರ್.
ಹೋಗ್ಬಿಡ್ತಾರೆ ಅನ್ನೋ ಥರನೇ ಸರ್.
ಅಂದಿನ IPO ಬಂದು ಲಲಿತಾ ಜ್ಯುವೆಲ್ರಿ.
ನಾನು ದುಡ್ಡು ಹಾಕಲ್ಲ, ಯಾಕಂದರೆ ವ್ಯಾಲ್ಯೂಯೇಷನ್ ತುಂಬ ಹೈ ಆಗಿರುತ್ತೆ, ನನಗೆ ಅವ್ರ ಬಗ್ಗೆ ಗೊತ್ತೂ ಇಲ್ಲ.
HBB ಅವ್ರು ಬರೋದಾಗಿ ತುಂಬಾ ದಿವಸದಿಂದ ಹೇಳ್ತಾ ಇದಾರೆ.
ಅದು ಕಾರು ರಿಸರ್ವ್ ಬ್ಯಾಂಕು ಫೋರ್ಸ್ ಮಾಡ್ತಾ ಇದ್ದಾರೆ. ಅಪ್ಪರ್ ಲೇಯರ್ ಫೈನಾನ್ಷಿಯಲ್ ಕಂಪನೀಸ್ ಅಂತ ಇದೆ.
ಟಾಟಾ capital, HDB, HDFC bank company. ಅವರಿಗೆ ಆ ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಪ್ರಾಬ್ಲಮ್ ಕೂಡ ಇದೆ HDFC merge ಮಾಡಿದ್ರಿಂದ. ಸೊ HDFC bank HDBನ ಮಾರಿ, ಅದರಲ್ಲಿ ಬರೋ ದುಡ್ಡನ್ನು HDFC bank ಈಕ್ವಿಟಿಯಾಗಿ ಹಾಕಿ ಕ್ರೆಡಿಟ್ ಡೆಪಾಸಿಟ್ ರೇಷಿಯೋನ ಸರಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಅದು ಇಲ್ಲ ಅಂದ್ರೂ ಇದನ್ನು ಮಾರಬೇಕು, ಹೈ ಟೈಮ್. ಇವ್ರ ಹತ್ರ ಒಂದು ಕಂಪನಿ ಇದೆ, ಆಕ್ಸಿಸ್ ಬ್ಯಾಂಕ್ ಅವ್ರ ಹತ್ರ ಒಂದು ಕಂಪನಿ ಇದೆ, ಟಾಟಾ ಕ್ಯಾಪಿಟಲ್ ಇದೆ. ಮೂರೂ ಪಬ್ಲಿಕ್ ಇಶ್ಯೂ ಬರುತ್ತೆ.
ಅದಾದ್ಮೇಲೆ LG electronics ಅವರು ಬರ್ತೀನಿ ಬರ್ತೀನಿ ಬರ್ತೀನಿ.
ಯಾಕಂದರೆ ಮಾರ್ಕೆಟ್ ಇಳಿದೋಯ್ತು. ಒಂದು ಒಳ್ಳೆ ಕೋಳಿನ ಕರೆಕ್ಟಾಗಿ ಒಂದು ಒಳ್ಳೆ ಬೆಲೆಗೆ ಕೊಡಬೇಕು ಅಂತ ನೋಡಿದ್ರು. ಈಗ ಆ ಕೋಳಿಗೆ ಬೆಲೆ ಇಲ್ಲ ಅಂದ ತಕ್ಷಣ ಮತ್ತೆ ತಿರ್ಗಾ ಆ ಕೋಳಿನ ಒಳಗಡೆ ತಗೊಂಡೋಗಿದ್ದಾರೆ. ಈಗ ಮಾರ್ಕೆಟ್ನ ಏರ್ಸಿದ್ರೆ ಕೋಳಿನ ಮತ್ತೆ ತಿರ್ಗಾ ರಿಲೀಸ್ ಮಾಡ್ತಾರೆ.
ಓಕೆ ಸರ್, ಫೈನ್. ಈ ವಾರ IPOs ಬಗ್ಗೆ, ಬರುವಂಥ IPOs, expect ಮಾಡುವಂಥ IPOs ಬಗ್ಗೆ ನಾಳೆ ಎಪಿಸೋಡ್ಸ್ ಅಲ್ಲಿ ಒಂದು ಸೆಕ್ಟಾರ್ ತಗೊಂಡು ಅದರ PE, ಅದರಲ್ಲಿ ಟಾಪ್ ಆಗಿರುವಂತ ಕಂಪನಿಗಳ PE, ಅದು ಕನ್ಸಿಡರೇಷನ್ ರೇಂಜ್ ಅಲ್ಲಿ ಇದೆಯಾ, ಆನಂದ್ ಸರ್ ಹತ್ರ ನಾನು ಕೇಳ್ತೀನಿ. ಅದು ಏನ್ ಸೆಕ್ಟಾರ್ ಅನ್ನೋದನ್ನು ನಾಳೆ ಹೇಳ್ತೀನಿ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರನ್ನೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.